ಇಲ್ವೋ?
ಸೀರೆ ಯಾಕೆ ಕೊಟ್ರಿಯೋ ಎಲ್ಲಿ ಹೇಳಿದ್ರ ಅವ್ರು ಅದಾರನ?
ಚಟ ಐತ್ರಿ ಸೀರೆ ಉಟ್ಕೊಳ್ದ್ರಿ.
ಎಲ್ಲ ಗಂಡಸರಾಗಿ ಸೀರೆ ಯಾಕೆ ಕೊಟ್ರಿ ಅಂತ ನಾ ಕೇಳತ್ತೇನೆ.
ಚಟ ಐತ್ರಿ ಅವ್ರಿಗೆ ಸೀರೆ ಉಡೋದು ಒಳಗೊಮ್ಮೆ.
ಇವ್ರ ಅಟ್ಟ ಇಲ್ರಿ, ಭಾಳ ಮಂದಿ ಹುಟ್ಟಾರ.
ಭಾಳ ಮಂದಿ ಹುಟ್ಟಾರಿ.
ಹಾ, ಹಾ.
ಸುಮ್ಮನೆಲ್ಲ ಪುರಾಣ ಲೇಖಿ ಅದಾವ.
ಹಾ ಹಾ.
ಇವ್ ಏನ್ ಮಾಡ್ಲತ್ತೇನ ಗೊತ್ತೇನ?
ಸಿದ್ಧ ಮಾಡ್ಬೇಕ.
ಸಿದ್ಧಾಂತ ಮಾಡ್ಬೇಕ ಅದನ್ನ.
ನಾ ಸೀರೆ ಉಟ್ಟಿಲ್ಲ.
ನಂದು ಸಿದ್ಧಾಂತ ಐತಿ ನೋಡ.
ಹಾ.
ಚಂದ್ರಗುಪ್ತ ಕಲ್ಲಾಗಿ ಬಿದ್ದಾನು, ಬೇಕಂದ್ರ ನಡಿ ಪಾತಾಳ ಗಂಗಿಗೆ ಹೋಗುನು.
ಹಾ.
ಏಳು ಗಜ ಕರಿ ಕಲ್ಲಾಗಿ ಬಿದ್ದದ ಖರೆ ಐತಿ.
ಹೌದ್.
ಸಿದ್ಧಾಂತ.
ಹಾ, ನಿನ್ನ
ಕೀಚಕನ ಹೊಡಿಬೇಕಾದ್ರ ಭೀಮ ಸೀರೆ ಉಟ್ಟಿದು ಸಿದ್ಧಾಂತ.
ಹಾ.
ಬಾಯ್ ತುಂಡಿ ಅಲ್ಲ.
ಅಲ್ಲ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟು ಗರಡಿ ಮನ್ಯಾಗ ಹೋದ. ನೋಡದ ಒಂದ ಕವತೂಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಮೂಲ ಕಾರಣಕ.
ಈ ನಾಲ್ವರಿಗೆ ಕೊಟ್ಟಾರ ನಾಟಕ ರಚಿಸು.
ನಾಟಕ ರಚಿಸುವೆ.
ಏ ನಿರದಾರ ಏರಿಸಿ ಹೂರಣ ಮುಂದ ಕಾರಣಕ.
ಪುರಾಣಕ ಮುಂದ ಕಾರಣಕ.
ಏ ನಿರದಾರ ಏರಿಸಿ ಹೂರಣ ಮುಂದ ಕಾರಣಕ.
ಪುರಾಣಕ ಮುಂದ ಕಾರಣಕ.
ಮಕ್ಕಳಿಗೆ ಕೊಡುದಲ್ಲಂತ ಧಿಕ್ಕರಿಸಿ ನಿಂತ ಮೋನೆ. ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳಾಳು ನಿಂದ್ರ ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ್ಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಕ್ವಾನ್. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ, ಸೃಷ್ಟಿ ಮಾಡೋದಕ. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ, ಸೃಷ್ಟಿ ಮಾಡೋದಕ.
ತಿದ್ದೋದಕ ಸೃಷ್ಟಿ ಮಾಡೋದಕ.
ಭುವನೇಶ್ವರಿ ಎಂದ ಭೂಮಿ ಆಗ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ. ಬಿಡು ಗೋಲಿ ಆಡು ಹುಡಗಟ ಲ್ಯಾಕ.
ಹುಡುಗಾಟ ಲ್ಯಾಕ.
ಅದರ ಬಗ್ಗೆ ನಿನಗೆ ತಿಳಿಸುವೆ ಚ್ವಕ್ಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕತಿ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ.
ನಿನ್ನ ಸೊಣಕ ಬಿದ್ದಿತ್ತು ಬೆಣಕ.
ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಬೇದ್ಯತ್ತ ಬ್ಯಾಣಕ.
ನಿನ್ನ ಸೊಣಕ ಬಿದ್ದಿತ್ತು ಬೆಣಕ.
ಇದು ಕವಿಗಳು ಮಾಡಿಟ್ಟಿದ್ದು. ಇನ್ನೊಂದು ಮಾತು ಕೇಳೇನ್ರಿ ಮಲ ಮಾಯ್ತನ ಏನ್ರಲ್ಲ ಏನು?
ಹಾಂ.
ಹ್ಞೂ, ಅದಕ್ಕೆ
ಹಾಂ.
ಅವ್ವ ಕೂತ್ಕೊ ಯಾಕೆ ಸ್ವತಃ ತಾಯಿ ಕೂತ್ಕೊಂಡ ಮಗನ ಮ್ಯಾಲ ಮನಸ್ಸು ಮಾಡೋ ರೀತಿ ಹೌದೇನ ಅಂತ ಹೇಳಿದ ತಮ್ಮ.
ಹಾಂ.
ಈಗ ನಾವು ನಿನಗೆ ಉದಾಹರಣೆ ಕೊಡ್ತಾನೆ ಕೇಳು. ನೀ ಹೇಳೋದು ಬರೇ ದೃಷ್ಟಾಂತ ಆಯ್ತು, ನಾ ಹೇಳೋದು ಸಿದ್ಧಾಂತ.
ಹಾಂ. ಹಂಗ
ಕಣ್ಣಿಗೆ ಕಂಡಿರ್ಬೇಕು, ನೋಡ್ಲಾಕ ಸಿಕ್ಕಿರ್ಬೇಕ, ಪುರಾಣದೊಳಗೆ ನಡೆದಿರ್ಬೇಕು, ಈ ಜಗದಾಗ ಸದಾ ಓದ ತೋರಿಸಿರ ಅದಕ್ಕೆ ಕಣ್ಣಿಗೆ ಕಂಡಿರ್ಬೇಕ, ಗೊತ್ತು ಇರ್ಬೇಕ.
ಹಾಂ. ಎಲ್ಲರಿಗೆ ಗೊತ್ತು ಇರ್ಬೇಕು, ಹಂಗ ವ್ಯವಹಾರ ಆಗ್ಬೇಕು.
ಈಗ ನಾ ಹೇಳ್ತಾನೆ ಕೇಳ, ಸ್ವತಃ ಅಪ್ಪ ಕೂತ್ಕೊಂಡ ಮಗಳ ಮೇಲೆ ಮನಸ್ಸು ಮಾಡಿದ ಸುದ್ದಿ ಹೇಳ್ತಾನೆ ಕೇಳ ನಿನಗೆ.
ಹೆಂಗ ಹೇಳ ಏನ
ಇದು ಹೊಲದ ಕಂಬೋಗಿ ಅವರು ಏನೇನ ಕೇಳ್ತಾ, ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ,
ನಿತ್ತ ಮಂದ್ಯಾಗ
ಒಟ್ಟ ದನಗಿ ಮಾತ್ರ ಮಾಡಬೇಡ್ರಪ್ಪ ನಾವ ಹಾಡಾಗ, ಬೇಡದಟ್ಟ ರೊಕ್ಕ ಕೊಟ್ಟ ಕರೆಸಿರಿ ನಿಮ್ಮ ಊರಾಗ.
ನಾವು ಹಾಡಾಗ
ಏ ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ,
ಇದ್ದ
ಏ ಚಂದ್ರಗುಪ್ತ ಅರಸನ ಹೆಂಡತಿ ಎದ್ದಳ ಮನೆಯ 3 ತಿಂಗಳ ಗರ್ಭವತಿ ಎದ್ದಳ ಆಗಿನ.
ಯಾಗ ಮಗ
ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವ
ಗರ್ಭವತಿ
ಹೆಂಡತಿ ಹೊಟ್ಲಿ ಅದಾಳ ಅನ್ನೋದ ತಿಳಿದ ಬತ್ತು ಆವಾಗ 12 ವರ್ಷ ತಪ್ಪ ಮಾಡ್ಬೇಕಂತ ತಿಳಿದ ಮನದಾಗ ಇವ ತಪ್ಪ ಮಾಡ್ಲಕ್ಕ ಹೋಗಿ ಕೂತ ಕೇಳಿ ಅಡಿವ್ಯಾಗ. ಏ 12 ವರ್ಷ ತಪ್ಪ ಮುಗಿಸಿ ಹೊಳ್ಳಿ ಇವ ಬರುದ,
ಒಳಗ
ಏ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಸ್ವತಃ ಮಗಳ ಅನ್ನೋದ ಕಬರ ಉಳಿಯಲೆಲ್ಲೋ.
ಇವನ ಮನೆಯಾಗ ಎಲ್ಲೋ ಅಪ್ಪಗ
ಸಣ್ಣ ಮಗಳ ಜನ್ಮ ತಾಳಿ 11 ವರ್ಷ ಪ್ರಾಯಕ್ಕ ಬಾ.
ಅಂದ್ರು
ಏ ಮುಂಜಾನೆದ್ದ ಸಣ್ಣ ಮಗಳ ಕೇಳ್ರಿ ಮನಿಯಾಗ ಜಳಕ ಮಾಡ್ಬೇಕಂತ ಕೂತಿಳಪ್ಪ ಬಚ್ಚಲ ಒಳಗ.
ತನ್ನ ಕುಬಸ ತೆಗೆದ ಇಟ್ಟಿಳಕಿ ಗ್ವಾಡಿಯ ಮ್ಯಾಗ, ಹೇಳ್ರಿ ಗ್ವಾಡಿಯ ಮ್ಯಾಗ.
ವಾಡಿಯ ಮ್ಯಾಗ.
ಏ 12 ವರ್ಷ ತಪ ಮುಗಿಸಿ ಬಾಗಿಲ ಹೊರಗ ಬಂದನಿ.
ಬಂದ ನಿತ್ತ.
ಏ ಅಪ್ಪನ ನೆದರ ಹೋಗಿ ಬೆತ್ತ ಕುಬಸಿನ.
ಮ್ಯಾಗ.
ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನಿಯಾಗ.
ಯಾರ ಅಂದ
12 ವರ್ಷ ತಪ ಮಾಡಿದಂಗ ಹಿಂದಿನ ಮುಂದಿನ ತಿಳಿಬೇಕೆ.
ತಿಳಿಬೇಕಿತ್ತು.
ಏ ಮಗಳ ಅನ್ನೋದು ತಿಳಿದ ಬರ್ಲಿಲ್ಲ ಕಾಸ ಅಪ್ಪಾಗ.
ಅಪ್ಪಗ.
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಆವಾಗ ಮಗಳ ಕೈಕಾಲು ಬಿದ್ದ ಹೇಳ್ತಾಳ್ರಪ್ಪ ಕಾಸ ಅಪ್ಪಾಗ.
ಇಟ್ಟ ಅವಾಗ. ಅಪ್ಪಗ.
ಏ ಅಪ್ಪ, ನೀನು 12 ವರ್ಷ ತಪಕ್ಕ ಮಾಡ್ಲಕ್ಕ ಹೋದ ಬಳಿ
ಬಳಿಕ.
ಏ ಹೆಣ್ಣ ಮಗಳ ಜನ್ಮ ತಾಳೇನು ನಿನ್ನ ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದ್ಳು.
ಮನೆಯಾಗ. ಆವಾಗ.
ಎಷ್ಟ ಅಂದ ಸಣ್ಣ ಮಗಳ ಗಾಬರಿಯಾಗಿ ಓಡತಾ ಏ ಹೊತ್ತಿನ ಒಳಗ ಅಡಿಗೆ ಕೊತ್ತಳು ಆಗಿನ ಗಳಿಗ್ಯಾಗ. 360 ಹುತ್ತ ಅಡ್ಡಿ ತೆಗೆದು ಒಂದೇ ಕ್ಷಣದಾಗ ಮಗಳ ಗಾಬರಿಯಾಗಿ ಓಡ್ತಾಳ್ರಪ್ಪ ಅಡವಿಯ ಒಳಗ.
ಒಳಗ.
ಏ ಓಡಿ ಹೋದ್ರು ಸಹಿತ ಒಟ್ಟ ಬಿಡಬಾರ್ದಂತ ತಿಳಿದ
ಆಗ.
ಏ ಬೆನ್ನ ಮಾತ್ರ ಹತ್ತಿದಾನ ಆಗಿನ ಗಳ ಮಗಳ ಸಿಂಧಿ ಗಿಡ ಆಗಿ ನಿತ್ರ ಹೋಗಿ.
ಗಳಿಯಾಗ. ಗಡಿಯಾಗ.
ಮಗಳ ಗಾಬರಿಯಾಗಿ ಸಿಂಧಿ ಗಿಡ ಆಗ್ಯಾಳ ಆವಾಗ. ಓಡಿ ಹೋಗಿ ಚಂದ್ರಗುಪ್ತ ಸಿಂಧಿ ಗಿಡದಾಗ ನೋಡತಾ ಏ ಗಿಡ ಆದ್ರೂ ಬಿಡಬಾರ್ದಂದು ತನ್ನ ಮನದಾಗ ಒಟ್ಟ ಬಿಡಬಾರ್ದಂತ ಹಠ ತೊಟ್ಟು ಆಗಿನ ಗಳಿಗ್ಯಾಗ. ಮಗಳ ಅನ್ನೋದ ಸಹಿತ ಕಬರ ಉಳಿಯಲಿಲ್ಲೋ ಅಪ್ಪಾಗ.
ಅವಾಗ.
ಏ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ
ಬಂದ.
ಏ ಸಿಂಧಿ ಗಿಡ ಗೀರಿ ಬಿಟ್ಟ ಒಂದೇ ಕ್ಷಣ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟ ಕಾಸ.
ಕ್ಷಣದಾಗ. ಕೊಟ್ಟ ಕಾಸ ಅಪ್ಪಗ.
ಸಿಂಧಿ ಗಿಡ ಆಗಿ ನಿತ್ರ ಕರುಣೆ ನಿನಗ ಬರಲಿಲ್ಲ. ಏ ಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ. ಏಳ ಗಜ ಕಲ್ಲಾಗಿ ಬಿದ್ದಾನಪ್ಪ ಶ್ರೀಶೈಲದೊಳಗ. ಎಷ್ಟು ಹೋದವ್ರೆಲ್ಲ ಒದ್ದ ಬರ್ತಾರ ಇವ್ರ ಅಪ್ಪ ಕೇಳಿ ಚಂದ್ರಗುಪ್ತಾಗ.
ಅಪ್ಪಗ.
ಏ ಹೋದವ್ರೆಲ್ಲ ಒದಿಯತಾರ, ಎಬಿಸಿ ಯಾರ ತರವ.
ಎಲ್ಲ.
ಏ ಮಾತಾಡೋದತಿ ಅಂದ್ರ ಹೆಂಗ ಅದಕ್ಕ?
ಹಾ ರೀ.
ಅದಕ್ಕ ಒಂದ್ ದಗದಾತ್ರಿ.
ಏನಾತ್ರಿ?
ಮೊದಲ ಕಾಕನ್ ಕೇಳ, ಸರಿಯಾಗಿ ಹೇಳಲ್ಲ ತ್ಯಾನ.
ಸರಿಯಾಗಿ ಹೇಳ, ಅವನ ಕಿವ್ಯಾಗ ಒತ್ತಿ ಹೇಳ್ತಾನ, ಈಗ ಒಪ್ಕೊಂಡ್ರು ಒಟ್ಟ.
ಹಾ ರೀ.
ಅದಕ್ಕ ಯಾಕಂದ್ರಪ್ಪ ಒಂದ್ ದಗದಾತ್ರಿ.
ಏನ?
ಸದ್ದ ಈಗ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳ ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ. ಮಗಳ ಮ್ಯಾಲ ಮನಸ್ಸು ಮಾಡಿ.
ಮನಸ್ಸು ಮಾಡಿ.
ಹೋದವ್ರೆಲ್ಲ ಒದ್ದು ಬರ್ತಾರ ಇವನ. ಎಬಸ್ಕೊಂಡು ಯಾರು ತರ್ತೀರಿ ಹೊಳ್ಳಿನ ಹೋಗಿ?
ಇವ್ರ ಗಣಸರ ನೆಬಸಂಗಿಲ್ಲ ಇವ್ರು.
ಮೂರು ಮಂದಿ.
ಇವ್ರು ಬರೀ ಹೆಣ್ಮಕ್ಳ ನಟ ಎಬ್ಸಾವ್ರು.
ಹೆಣ್ಮಕ್ಳು ಬಿದ್ರಂದ್ರ ಓಡಿ ಹೋಗಿ ಎಬ್ಸ್ತಾರ್ರಿ.
ಹಂಗ ಮಾಡಬೇಡ ತಮ್ಮ ಸುರಪ್ಪ. ನಿನ್ನಾಗಲಾಗ ಕತ್ತಿ ಬಿದ್ದದ, ಮಂದಿ ಆಗಲ ನೊಣ ತೆಗಿಲಕ್ ಹೋಗಬೇಡ.
ಹಾ, ಹಾ.
ಮೊದಲು ನಿನ್ನಾಗಲ ಕಡೆ ನೆದರಿಟ್ಟುಕೋ.
ಏನು ಶಾಪ ಹಾ.
ಇವ್ ಹೆಂಗ? ಡೆಬ್ಬಿ ಬಡದ ಗುಬ್ಬಿ ಹಾರಿಸ್ಬೇಕತ್ತ ನೀವ.
ನೀವು ಬರೇ ಮಂದಿ ಹೊಲ್ದಾಗ ಹೋಗ್ಬೇಕಾಯ್ತ.
ಮಂದಿ ಹೊಲದಾಗ ಗುಬ್ಬಿ ಕಾಯ್ಲಕ್ ಹೋಗಬೇಡ. ನಿನ್ನ ಹೊಲದಾಗ ಮತ್ತೊಂದು ಬಂದ್ ಮೇಲ್ ಐತಿ, ಅದನ್ನ ನೋಡ.
ಆಕೆ ಹಂಗಿದ್ಳು, ಈಕೆ ಹಿಂಗಿದ್ಳು.
ಹಾ ರೀ.
ಎದಕ್ಕ ಬತ್ತಿದು?
ಅದನ್ನ ಹೇಳಕ್ ನಾವು ಬಂದಿದ್ದೀವಲ್ಲ, ನೀ ಹೇಳತ್ತಿದಿ.
ಅದಕ್ಕ ಮತ್ತೊಂದು ಮಾತು ಹೇಳತ್ತೇನ್ರಿ.
ಈಗ ಸಿಂಧಿ ಗಿಡ ಗೀರಿದ.
ಹೌದ್.
ಈಳಿಗೆ ಆಗಿ.
ಹೌದಲ್ಲ?
ಹೌದಲ್ಲ?
ಹೌದು.
ಈಳಿಗ್ಯಾರ ಏನ್ ಮಾಡ್ತಾರ?
ಅದಕ್ಕ ಈಗ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನೆ.
ಕುಡಿತಾನ.
ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಯಾಕ?
ಸ್ವತಃ ಜರ್ಕರ್ ನಾನ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ತಿಳ್ಕೊಂಡೆ.
ಹಡಿ.
ಹೊರಗಿಂದ ಚಾರ್ಸಿ ಬೀಳಿ ಹೊರಗಿನ ಕ್ವಾರ್ಟರ್ ತಂದ ಬಾಯಿಗೆ ಹಚ್ತಾನ.
ಕರೆ ತಾ ಕಡದ್.
ತಾ ತೆಗೆದ ತಾನ ಕುಡಿಯಂಗಿಲ್ಲ, ಇದು ಕಲಿಯುಗದಾಗ ನಡ್ಕೋತ ಬಂದೈತಿ.
ಏನಾದ್ರೂ ಐತಿ.
ಇವಂದ ಹೌದು. ಇವನ್ ತೆಗದ ಹಂಗಲ್ರಿ.
ಇವಂದ ಹೆಂಗ?
ಇವ್ ತಾನ ಬಿತ್ತಿದ ಬೆಳಿ ಮ್ಯಾಗ ತಾನ ಮನಸ್ಸು ಮಾಡಂಗ ಕಾಣ್ತಾನ ಇವ ಕಂಬೋಗಿ ಅಪ್ಪ.
ಹಾ, ಹಾ.
ಹಾ, ತಮ್ಮ, ಈ ದಗದ ಮಾಡ್ಲಕ್ ಹೋಗಬೇಡ. ಮತ್ತ ಗಂಡ ದೇವ್ರ ದೊಡ್ಡ ಅದಾವತ್ರಿ. ದೇವ್ರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ.
ಹೌದ್.
ದೇವ್ರ ಸತ್ತಿಲ್ಲತ್ರಿ ಒಟ್ಟ.
ಸತ್ತಿಲ್ಲತ್ತ.
ದೇವ್ರ ಸತ್ತಿಲ್ಲ ಅಂತ ಒಮ್ಮೆ ಹೇಳ್ತಿ. ದೇವ್ರಿಗೆ ಶರೀರ ಇಲ್ಲ ಅಂತ ಒಮ್ಮೆ ಹೇಳ್ತಿ. ದೇವ್ರಿಗೆ ಶರೀರ ಇಲ್ಲ ಅಂತ ಹೇಳ್ತಿ ಅಂದ್ರೆ ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಏ, ಅವನು ಒಬ್ಬ ದೇವ್ರಲ್ಲ.
ಸತ್ಯಭಾಮನ ಮನೆಗೆ ಹೋಗ್ಬೇಕಾದ್ರೆ, ಸೀರೆ ಉಟ್ಟು ಕೊರವಂಜಾಗಿ ಹೋಗ್ಬೇಕಾದ್ರೆ ಇವಂಗ ಶರೀರ ಇತ್ತೋ ಏನೋ ಇಲ್ವೋ?
ಸೀರೆ ಯಾಕೆ ಕೊಟ್ರಿಯೋ ಎಲ್ಲಿ ಹೇಳಿದ್ರ ಅವ್ರು ಅದಾರ.
ಚಟ ಐತ್ರಿ ಸೀರೆ ಉಟ್ಕೊಳ್ದ್ರಿ.
ಎಲ್ಲ ಗಣಸರಾಗಿ ಸೀರೆ ಯಾಕೆ ಕೊಟ್ರಿ ಅಂತ ನಾ ಕೇಳತ್ತೀನಿ.
ಹಾ ರೀ.
ಚಟ ಐತ್ರಿ ಅವ್ರಿಗೆ ಸೀರೆ ಉಡೋದು ಒಳಗೊಮ್ಮೆ.
ಇವ್ರ ಅಟ್ಟ ಇಲ್ರಿ, ಭಾಳ ಮಂದಿ ಹುಟ್ಟಾರ.
ಭಾಳ ಮಂದಿ ಹುಟ್ಟಾರಿ.
ಹಾ, ಹಾ.
ಸುಮ್ಮನೆಲ್ಲ ಪುರಾಣ ಲೇಖಿ ಅದಾವ. ಅಟ್ಟ ನೀರಿನ ಗಣಸಂತು ಇವ ಅಲ್ಲಿ ಇವ್ ಕಂಬೋಗ್ಯಾವ.
ಹಾ ಹಾ
ಇವ್ ಏನ್ ಮಾಡ್ಲತ್ತೇನ ಗೊತ್ತೇನ?
ಸಿದ್ಧ ಮಾಡ್ಬೇಕ.
ಸಿದ್ಧಾಂತ ಮಾಡ್ಬೇಕ ಅದನ್ನ.
ನಾ ಸೀರೆ ಉಟ್ಟಿಲ್ಲ.
ನಂದು ಸಿದ್ಧಾಂತ ಐತಿ ನೋಡ. ಚಂದ್ರಗುಪ್ತ ಕಲ್ಲಾಗಿ ಬಿದ್ದಾನು, ಬೇಕಂದ್ರ ನಡಿ ಪಾತಾಳ ಗಂಗಿಗೆ ಹೋಗುನು. ಏಳು ಗಜ ಕರಿ ಕಲ್ಲಾಗಿ ಬಿದ್ದದ ಖರೆ ಐತಿ.
ಹೌದ್.
ಸಿದ್ಧಾಂತ.
ನಿನ್ನ
ಕೀಚಕನ ಹೊಡಿಬೇಕಾದ್ರ ಭೀಮ ಸೀರೆ ಉಟ್ಟಿದು ಸಿದ್ಧಾಂತ. ಬಾಯ್ ತುಂಡಿ ಅಲ್ಲ.
ಅಲ್ಲ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ ಗರಡಿ ಮನ್ಯಾಗ ಹೋದ. ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ವಿಷ್ಣು ಸಹಿತ ಸೀರೆ ಉಟ್ಟ ಹೋದ.
ವಿಷ್ಣು. ಹೌದ್.
ಅವಾಗ ಭಸ್ಮಾಸುರನ ವಧ ಆತು.
ಆತ.
ಏನ ಸತ್ಯಭಾಮನ ಮನೆಗೆ ಹೋಗ್ಬೇಕಾದ್ರೆ ಗಣಸರು ಹೋಗ್ಲಕ್ಕ ಅಲಾವಿದ್ದಿದ್ದಿಲ್ಲ ಪೂಜಾದೊಳಗೆ. ಬರೇ ಹೆಂಗಸರಿಗೆ ಅಟ್ಟ ಅಲಾವಿತ್ತು.
ಇತ್ತ.
ಹೊರಗ ನಿತ್ತ ಕೃಷ್ಣ ಪರಮಾತ್ಮ ವಿಚಾರ ಮಾಡ್ತಾನ.
ಏನತ್ತ?
ಒಟ್ಟ ಗಣಸರು ಹೋಗ್ಲಾಕ್ರೆ ಅಲಾವಿಲ್ಲ, ಹೆಂಗ ಹೋಗ್ಲಿ ನಂದ.
ನಾರಿ ಆಕೈತಿ, ಇಲ್ಲಿ ಹೋಗಂಗ ಆಗೈತಿ.
ಹೋಗಂಗಾಗೈತಿ, ಬಿಡ್ಲಾಕ ಬಂದಿಲ್ಲ.
ಹಾ ಹಾ ಹೆಂಗ?
ಹೋಗಬೇಕಾಗೈತಿ. ಅದಕ್ಕ ಹೇಳ್ತಾನ, ಏನ್ ವಿಚಾರ ಮಾಡ್ದ?
ಮಾಡಿದ.
ಕಮ್ಮ ಅನ್ನೊಂದು ಪಡಿಕೆ ಸುತ್ಕೋಬೇಕು, ನಾನ ಕೊರವಂಜಿ ಆಗ್ಬೇಕಂದ.
ಹಾ ಹಾ
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಪಡಿಕೆ ಸುತ್ತಕೊಂಡ. ಕೊರವಂಜಿ ಆದ.
ಮತ್ತೊಬ್ಬ.
ಸೀರೆ ಉಟ್ಟಕ್ಕಿ ಮನಿಗೆ ಹೋದ. ಇದು ಸಿದ್ಧಾಂತ.
ಇನ್ನು ಮೂರ್ ಲೋಕದ ಗಂಡ ಒಬ್ಬ.
ಇನ್ನ ಮೂರ್ ಲೋಕದ ಗಂಡ ಅರ್ಜುನ.
ಅವ ಒಬ್ಬ ಬ್ಯಾರೆ.
ರೂಪ ಬದಲಿ ಮಾಡ್ಕೊಂಡು ವಿರಾಟ್ ರಾಜನ ಮನಿ ಒಳಗೆ ಒಂದು ವರ್ಷ ರೂಪ ಬದಲಿ ಮಾಡಿ ಟೈಮ್ ತೆಗೆದಿದ್ರು.
ಅಜ್ಞಾತವಾಸ.
ಅಜ್ಞಾತವಾಸ ಇತ್ತು ಇವರಿಗೆ. 12 ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ. ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ ರೂಪ ಬದಲಿ ಮಾಡಿ ನಿಂತಿದ್ರು.
ರೂಪ. ಪಾಂಡವ್ರು ಇವ್ರ ಗೊತ್ತಾದ್ರ ಪುನಃ ಮತ್ತ
ಪಾಂಡವ್ರು ಇವ್ರ ಅಂತೇಳಿ ಗೊತ್ತಾದ್ರ ಮತ್ತ ಪುನಃ 12 ವರ್ಷ ವನವಾಸ ಬರ್ತಿತ್ತು.
12 ವರ್ಷ ವನವಾಸ. ಅದಕ್ಕ
ನಿನ್ನ ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ರೂಪ ಬದಲಿ ಮಾಡಿ ಭ್ರಮೀಳೆ ಅಂತೇಳಿ ನಾಮ ಪಡ್ದಾನ ವಿರಾಟ್ ರಾಜನ ಮನೆಯಾಗ.
ಉತ್ತರ ಕುಮಾರನ ಬದಿಲಿ.
ಉತ್ತರ ಕುಮಾರ್ಗ ಅವಂಗ ಒಂದು ಮಾತಾಗೈತಿ ಒಳಗೆ.
ಏನ?
ಅವ್ ಇರ್ಲ್ರಿ, ನಾಯಿಗೆ ಅಡಿಗೆ ಮನಿ ತೋರಿಸಿದಂಗ ಆತತಿ.
ಇರ್ಲಿ ಇರ್ಲಿ ಇರ್ಲಿ.
ನಾಯಿ ಬಾಗಿಲು ಹೊರಗ ನಿಂತದ, ಅಲ್ಲೇ ನಿಂದ್ರಿ. ಅದಕ್ಕ ಅರ್ಜುನ ಸಹಿತ ಸೀರೆ ಉಟ್ಟ.
ಇನ್ನೊಬ್ಬ. ಈಗ ನಾ ಏನ್ ಹೇಳ್ತನು?
ಹೌದ್.
ಇವ್ರು ಗಂಡಸರ ಕೆಲಸ ಮಾಡಿಲ್ಲ.
ಏ, ಗಣಸರ ಕೆಲಸ ಮಾಡಿಲ್ರಿ, ಒಳಗ್ ಸೀರೆ ಕೆಲಸ ಮಾಡ್ಯಾವ.
ಅಲ್ಲಿ ಸೀರೆ ಕೆಲಸ ಮಾಡ್ಯಾವ ಅಲ್ಲಿ.
ಮಾ ಅಪ್ಪನ ಬೆಳೆಸ್ಲಕ್ ಬಂದದಿ, ಬೇಡದಟ್ ರೊಕ್ಕ ತಗೊಂಡ ಚಿಕ್ಕರೋಗಿ ಊರಾಗ. ಸೀರೆ ಉಡಬಾರ್ದು ನೀ ಅಂದ.
ಹೌದ್ ಮತ್ತೆ.
ಸೀರೆ ಉಟ್ಟಿ ಅಂದ್ರ ನೀ ಹೆಂಗ ದೊಡ್ಡ ಮಾತಿ?
ಹೌದಲ್ಲ.
ಆಗ್ಲಕ್ಕ ಬರಂಗಿಲ್ಲ.
ಇಲ್ಲ ಇಲ್ಲ.
ಮಾ ಇದೊಂದು ಮಾತ್ರಿ.
ಹೌದ್.
ಇನ್ನ ಒಬ್ಬ ಸೀರೆ ಉಟ್ಟನ.
ಆಮ್ಯಾವ?
ಪಂಡ್ರಾಪುರದ ವಿಟ್ಟಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡ.
ಕೇಳೋ ಏ ಇಟ್ಟಲ್ಲ.
ಕೇಳ ಏ ಕಂಬೋಗಿ ಇಟ್ಟಲ್ಲ, ನಾ ನಿನ್ನ ಸೀರೆಯಾಗಿನ ಸೂರ.
ಈ ಹುಟ್ಟಿಲ್ಲ ಅಂತ ಸಿದ್ಧ ಮಾಡ್ಬೇಕಾ ಬಂದ ಮತ್ತ?
ನಾ ಹುಟ್ಟಾರತ್ ನಂದು ಸಿದ್ಧಾಂತ ಐತಿ. ನಮ್ಮವ್ರು ಒಟ್ಟ ಸೀರೆ ಹುಟ್ಟಿಲ್ರಿ, ಮಸೀಬ್ನಾಳ ವಿದ್ಯೆ ಅಟ್ಟು ಎಲ್ಲ ಸುಳ್ಳು ಹೇಳ್ಯಾಳತ್ತ ಸಿದ್ಧಾಂತ ಮಾಡ.
ಇಂದಿಗೆ ನಮ್ಮ ಹಾಡ್ಕಿನ ಬಂದ. ನೀ ಸಿದ್ಧಾಂತ ಮಾಡಿದೆ ಅಂದ್ರ.
ಹೌದ್ ಮತ್ತ. ಒಟ್ಟ ಹುಟ್ಟಿಲ್ಲ ಅವ್ರ.
ಅದ್ಯಾಕಾದಿತ್ತು ನಮ್ಮವ್ರ ಸೀರೆ ಉಟ್ಟಾರ ಅಂದಿ, ಲತ್ತಿ ತಿಂದಿ.
ಉಟ್ಕೊಂಡ ತಿರುಗಾಡಿ.
ಹೇಳಿ ಕೇಳಿ ಮತ್ ಹಂಗ ಅಲ್ಲ.
ಇಟ್ಟಲ್ಲ ಹೆಂಗ?
ಪಂಡ್ರಾಪುರದ ವಿಠ್ಠಲ ಆಷಾಢವಾರಿ ದಿಂಡಿ ನಡೆದಿತ್ತು.
ಹಾ.
ಸಂತ ಸಕ್ಕುಬಾಯಿ ಪಂಡ್ರಾಪುರಕ್ಕೆ ನಡೆದಿಳು.
ಮೊದಲ
ಮನ್ಯಾಗ ಅತ್ತಿ ಮಾವ ದೈವುಳ್ಳವ್ರು ಇದ್ದಿದ್ದಿಲ್ಲ, ದಾನ ಧರ್ಮ ಗೊತ್ತಿಲ್ಲ, ಭಾವಭಕ್ತಿ ಗೊತ್ತಿಲ್ಲ.
ಹೌದ್.
ಅತ್ತಿ ಮಾವಗ ಹೇಳ್ತಾಳ ಸಕ್ಕುಬಾಯಿ, ನಾ ಜರ ಪಂಡ್ರಾಪುರಕ್ಕೆ ಹೋಗ್ತೇನ್ರಿಪ್ಪ, ನನಗೆ ಕಳಿಸಿ ಕೊಡ್ರಿ ಅಂದಳು.
ಏನತ್ತ? ಒಮ್ಮೆರೆ ಹೋಗ್ತಾನು.
ಒಮ್ಮೆರೆ ಹೋಗ್ತಾನ ಅಂದಾಗ ಅವಾಗ ಅತ್ತಿ ಮಾವ ಅಂತಾರೆ, ಎಲ್ಲಿ ಪಂಡ್ರಾಪುರ, ಎಲ್ಲಿ ವಿಠಲ?
ಎಲ್ಲಿ ಪಂಡ್ರಾಪುರ? ಏ, ಸುಮ್ ಮನ್ಯಾಗ ತಗದ ಮಾಡ.
ಸೋಮ ಮನ್ಯಾಗ ದಗದ ಮಾಡೋ ಕಳ್ಸಂಗಿಲ್ಲ ಅಂದ್ರು.
ಹಾ.
ಅವಾಗ ಭಕ್ತಿ ಭಾವ ಉಳ್ಳಕ್ಕಿದ್ಳು.
ನೀರಿಗೆ ಹೋದ್ರ. ಹಾ.
ನೀರಿಗೆ ಹೋದಳು. ಅದಾಕಿ ಹೋಗುವಂತ ದಾರಿಯಾಗ ದಿಂಡಿ ಹಾದು ನಡೆದಿತ್ತು.
ಹೌದ್.
ತನ್ನ ಕೈ ಒಳಗಿರುವಂತ ಕೊಡ ಅಲ್ಲೇ ಇಟ್ಟ ದಿಂಡಿಗೆ ಹೋಗಿಬಿಟ್ಲು.
ದಿಂಡಿ ಒಳಗ. ಮನ್ಯಾಗ ಹೇಳಲ್ದ.
ಮನ್ಯಾಗ ಹೇಳಲ್ದ ಪಂಡ್ರಾಪುರಕ್ಕೆ ಹೋದಳ ದಿಂಡಿ ಸಂಗಟ.
ಇಟ್ಟಲ್ಲ ದರ್ಶನಕ್ಕೆ.
ವಿಠಲ್ನ ದರ್ಶನ ಆಯ್ತು. ಕೆಟ್ಟಗಳಿಗೆ ಹತ್ತಿ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಾಪುರದೊಳಗ.
ಹಾ. ಇಟ್ಟಲ್ಲ ಮುಂದೆ ಹೋತ್.
ವಿಠಲ್ನಿಂದ ಪ್ರಾಣ ಹೋಯ್ತು.
ಪ್ರಾಣ ಹೋತ ಸಕ್ಕೊಂದ.
ಟೊಂಕದ ಮ್ಯಾಗ ಕೈ ಇಟ್ಟ ನಿಂತಿದ್ದ ಪಂಡ್ರಾಪುರದ ವಿಠಲ ನಿತ್ತ ವಿಚಾರ ಮಾಡ್ತಾನೆ.
ಏನತ್ತಾನ? ಏನತ್ತ?
ರುಕ್ಮಿಣಿಗೆ ಹೇಳ್ತಾನ ಮಗಲಾಗಿದ್ದ ಹೆಂಡತಿಗೆ, ಇಕ್ಕಿದ್ರೆ ಪ್ರಾಣ ಹೋಯ್ತು ನನ್ನ ಸನ್ನಿಧಾನಕ್ಕೆ ಬಂದ ಮ್ಯಾಲ.
ಈ ಬಂದ.
ಇಕ್ಕಿ ಪ್ರಾಣ ಹೋಗ್ಯದ ಅಂದ್ರ ಇಕ್ಕಿ ಮನ್ಯಾಗ್ರೆ ಗೊತ್ತಿಲ್ಲ.
ಈಕೆ ಮನ್ಯಾಗ್ರೆ ಗೊತ್ತಿಲ್ಲ. ಹಾ.
ಜರ್ಕರ್ ಇದನ್ನ ಹಿಂಗ ಬಿಟ್ರೆ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ.
ಹಾ. ಉಳಿಯಂಗಿಲ್ಲ.
ಭಕ್ತರ ಭರೋಸಾ ಉಳಿಯಂಗಿಲ್ಲ.
ಅದಕ್ಕ
ಇದನ್ನ ಒಂದು ಸುದ್ದಿಗೆ ಹಚ್ಬೇಕು ನಾ ಅಂದ.
ಏನ್ ಹೇಳ್ತಾನ?
ಅವಾಗ ಹೇಳ್ತಾನ ರುಕ್ಮಿಣಿಗೆ, ನಾ ಸೀರೆ ಉಡ್ತನ ಈಗ ಅಂದವ.
ಏನತ್ತ? ಸಕುಬಾಯಿ ಆಗಬೇಕನ.
ನಾ ಸೀರೆ ಉಡ್ತನು, ಸಕ್ಕುನ ಅವತಾರ ತಾಳ್ತನ.
ಅಕ್ಕಿ ಗಂಡ ಮನೆಗೆ ಹೋಗ್ತಾನ.
ಆಕಿ ಗಂಡ ಮನ್ಯಾಗ ಹೋಗಿ ಆಕಿ ಏನೇನು ಮಾಡ್ತೀಳಿ ಎಲ್ಲ ಸೇವಾ ಮಾಡ್ತಾನ ಅಂದವ.
ಅವಾಗ ರುಕ್ಮಿಣಿ ಹೇಳ್ತಾಳ.
ಯಾವಾಗ ಆಕಿ ರೂಪ ತೊಟ್ಟ ಆಕಿ ಗಂಡ ಮನ್ಯಾಗ ನಿಂದಿರ್ತನು, ಲೌಕರ್ ನೀ ಸಕ್ಕುಬಾಯಿ ಪ್ರಾಣ ತುಂಬಿ ಜೀವಕಾಳ ತುಂಬಿ ಆಕಿನ ತಗೊಂಡ ಬಾ ಕರ್ಕೊಂಡ ಅಂದ.
ಹಾ. ನೀ ತಗೊಂಬರ್ತಕನ ಅಲ್ಲೇ ಇರ್ಬೇಕಾಕತಿ.
ಅಲ್ಲೇ ಇರ್ಬೇಕಾಗ್ತತಿ, ನೀ ಲೌಕರ್ ತಗೊಂಡ್ ಬಾ ಅಂದ.
ಹಾ.
ರುಕ್ಮಿಣಿ ಹೇಳ್ತಾಳ, ಪತಿದೇವ, ನನ್ನ ಮಾತು ಕೇಳು.
ಏನತ್ತ? ಹಾ. ಸೀರೆ ಉಡಬೇಡ.
ಸೀರೆ ಉಡ್ಲಾಕ್ ಹೋಗಬೇಡ.
ಹಾ.
ಬಾಳ ಕೆಟ್ಟದ ಸೀರೆ ದಗದ.
ಸೀರೆ ಅವ್ರಿಗೆ ಗೊತ್ತ, ಸೀರೆ ಅವ್ರಿಗೆ ಗೊತ್ತ.
ಅವ ಎಲ್ಲ ಬಿಟ್ಟು ಈ ಕಡೆ ನಮ್ಮ ಕಡೆನೂ ಬರ್ತಾನ್ರಿ, ಇಲ್ಲೇ ಐತ್ರಿ ನಮ್ಮಲ್ಲಿ ವಾದಿ.
ಹಾ.
ಅಲ್ಲ, ಸೀರೆ ಉಡಬೇಡ ಭಗವಂತ, ನನ್ನ ಮಾತು ಕೇಳು, ಭಾಳ ಗೊತ್ತಿ ಆಗ್ತದ ನಿನಗ.
ಹಾ. ಹಾ, ಹಾ. ಹಾ.
ಯಾಕಂದ್ರ ಸೀರೆ ಸುದ್ದಿ ಅದ ಹೆಣ್ಮಕ್ಳಿಗೆ ಮಾತ್ರ ಅರ್ಥ ಆಗ್ತತಿ, ನಿನಗೆ ತಿಳಿಯೋ ಮಾತಲ್ಲ.
ಹಾ. ನಿನಗೆ ತಿಳಿಯೋ ಮಾತಲ್ಲ.
ಉಡಬೇಡ ಅಂದ್ರು ಕೇಳಿಲ್ಲ.
ಯಾಕ ನಾ ಉಡವ?
ಏ ಅದ್ಯಾಕಾದಿತ್ತು ನಾ ಉಡಾವ ಅಂದ.
ಉಟ್ಟ.
ಸ್ವತಃ ನಿನ್ನ ವಿಠಲಕ್ಕಿ ಸೀರೆ ಉಟ್ಟ.
ಉಟ್ಟ.
ಸೊಂಟಕ್ಕೆ ಡಾಬ ಸುತ್ತಿದ.
ಹಾ.
ಕೊಳ್ಳಾಗ ತಾಳಿ ಕಟ್ಟಿದ.
ಹಾ.
ಕಾಲಾಗ ಕಾಲುಂಗ್ರ, ಹಣಿ ಮ್ಯಾಲ ಕುಂಕುಮ, ಮೂಗನ್ಯಾಗ ನತ್ತಿಟ್ಟ.
ಹಾ. ಎಲ್ಲ ಮಾಡ್ಕೊಂಡ.
ನೀ ಹೇಳ್ತೀಯ ಗಂಡ ಇದ್ದವ ಹೆಂಡತಿ ತಾಳಿ ಕಟ್ತಾನಂತ ನೀ ಹೇಳ್ತಿ.
ಹಾ.
ನಿಮ್ಮ ಪಂಡ್ರಾಪುರ ಇಟ್ಟಲ ಯಾವ ತಾಳಿ ಕಟ್ಟಿದ್ದ? ಸಕ್ಕುಬಾಯಿ ವೇಷ ತೊಟ್ಟಾಗ ತಾಳಿ ಒಂದು ಬಿಟ್ಟು ಹಂಗ ಹೋಗ್ಬೇಕಾಗಿತ್ತು. ಇವ್ಯಾಕ ತಾಳಿ ಕಟ್ಕೊಂಡ?
ಯಾರನ್ನ ಕೇಳ್ತಿ?
ಅವನು ಕೇಳ್ತನ್ರಿ.
ಅವ ಇಲ್ಲಿ ಇಲ್ಲಿ.
ಇವ್ರಿ ಅದಾರಿಲ್ಲ.
ಇವ್ ಯಾವ ಸುಮ್ ಬಂದಾವ ಅವು.
ಕೂತಾರ ಇಬ್ರು ಅವ್ರಿ.
ಅವು ಸುಮ್ ಬಂದಾವ, ಅವಕ್ಕೆ ಯಾನ್ ಅನ್ಬೇಡ.
ಅದಕ್ಕ ಯಾವಾಗ ಸೀರೆ ಉಟ್ಟ, ಹಾ ಬಾ ಪುಗ್ಗ ಡಬ್ ಡಬ್ ಅನ್ಸುನು ಬಾ ಆತ್ ನೋಡಿ.
ಬರೀ ಮರಾಯ.
ಅದಕ್ಕ ಯಾವಾಗ ಸೀರೆ ಉಟ್ಟ, ಸೀರೆ ಉಟ್ಟು ಹೋಗಿ ಆಕಿ ಗಂಡ ಮನಿ ಒಳಗ ನಿತ್ತ.
ಸಕ್ಕುವಾಗಿ.
ಸಕ್ಕುವಾಗಿ ನಿತ್ತ. ಸಕ್ಕುವಾಗಿ ನಿತ್ತಾಗ ಅಲ್ಲಿ ಒಂದು ದಗದಾತ್ರಿಪ.
ಏನಾತು?
ಏನಾತಪ್ಪ ಅಂತಂದ್ರೆ, ಕಸ ಮುಸುರಿ ರೊಟ್ಟಿ ಒಣಗಿ ದನಗಳ ಹೆಣಕಸ ಎಲ್ಲ ಮಾಡ್ಲಕತ್ತ.
ಮತ್ತೆಲ್ಲ ಮಾಡಬೇಕಲ್ಲ. ತಗೋ ಅದನ್ನ ಮೊದಲು. ಇರ್ಲಿ ಇರ್ಲಿ.
ಇದನ್ನ ಹಾಕೊಂಡು ಡಬ್ ಹೆಂಗ್ ಬಾರಿಸೋದತ್ತನ? ಅದಕ್ಕ ಹೋಗಿ ಆಕಿ ಮನಿ ಒಳಗ ಸೀರೆ ಉಟ್ಟ ನಿತ್ತ.
ಸಕ್ಕುವಾಗಿ ಹೋಗಿ ನಿತ್ತ.
ಸಕ್ಕುಬಾಯಿ ದಿನನಿತ್ಯ ಏನು ಕೆಲಸ ಮಾಡ್ತಿದ್ರಲ್ಲ ಗಂಡ ಮನ್ಯಾಗ, ರೊಟ್ಟಿ ಒಣಗಿ ಕಸ ಮುಸುರಿ ದನಗಳ ಹೆಣಕಾಸ ನೀರ ಎಲ್ಲ ಮಾಡ್ಲಕತ್ತ.
ಏನೇನ? ನೀರ. ಎಲ್ಲ ಮಾಡ್ಲ ಹತ್ತ.
ಎಲ್ಲ ಮಾಡ್ಲಕತ್ತ. ಮತ್ತಿಕಿ ಬರೇ ಒಂದ್ ಮನ್ಯಾಗ ಪದ್ಧತಿ ಪರ್ಕ್ ಉಳಿತ್ರಿ ಗಂಡ ಮನ್ಯಾಗ.
ಹೆಂಗ?
ಸಕ್ಕುಬಾಯಿ ಗಂಡ ಮನ್ಕೊಳಕಿಂತ ಮುಂಚೆ ಅವನ ಪಾದ ಅಂದ್ರೆ ಕಾಲು ಒತ್ತುತ್ತಿದ್ದಳು.
ದಿನ.
ದಿವಸ ಕಾಲು ಒತ್ತಿದಳಪ್ಪ. ಅಲ್ಲಿ ಒಂದ್ ದಗದಾತ್ರಿ.
ಏನ?
ಇವ ಸೀರೆ ಉಟ್ಟಾನ ಕರೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗಿತ್ತಲ್ಲ ಇವ್ರ ಅಪ್ಪನ ದಗದ.
ಹಾ, ಹಾ, ಹಾ.
ಹಂಗ ಪಾದ ಬರೇ ದನಗಳ ಹೆಂಡಕಾಸ ಅಟ್ಟ ಮಾಡ್ತಿದ್ದೀವಿ, ಕಾಲು ಒತ್ತಲಿಲ್ಲ ಇವ್ ವಿಠಲ.
ಯಾಕ? ಇಟ್ಟಲ್ ಕಾಲು ಒತ್ತಿದ್ದಿಲ್ಲ.
ಇದು ಮಳ್ಳ ಗಂಡ ಗೊತ್ತಿದ್ದಿಲ್ಲ ಇದು ವಿಠಲ ಐತಿ ಅನ್ನೋದ.
ಕೇಳ್ತತಿ ಅದ.
ಇವ ತಾನ, ಏ ಯಾಕ ಸಕ್ಕು?
4 ದಿನ ಆತ.
ದಿನನಿತ್ಯ 4 ದಿವಸ ಆತ್ ಯಾಕೋ ಫರಕ್ ಆಗೈತಿ ನೋಡ ನನಗ ನಿನಗ ಅಂದ.
ದಿನ ಕೈಕಾಲು ಒತ್ತಿದ್ದಿ.
ಏನಪ್ಪ ದೇವ, ಏನು ಫರಕ್ ಆಗೈತಿ ಅಂದಿವ ಇಟ್ಟಲ ಒಳಗ್ ಕೂತ್ಕೊಂಡ.
ಹಾ ಹಾ
ಅವಾಗ ಅಂದ, ದಿನನಿತ್ಯ ನನ್ನ ಕೈಕಾಲ ಒತ್ತುತ್ತಿದ್ದಿ, 4 ದಿವಸ ಆತು ನೋಡ್ಲತ್ತೀನಿ, ಉಣ್ತಿ ಸುಮ್ಮ ಬಂದು ಬೀಳ್ತಿ, ಕಾಲು ಯಾಕೆ ಒತ್ತುವಲ್ಲಿ?
ಹಾ ಹಾ
ಆತಳ ಇದು ಬತ್ತ ನನ್ನ ಜಲಮಕ್ಕಂದಿವಿ ಇಟ್ಟಲ.
ಹೌದು, ಮತ್ತೆ ನಿರ್ವಾಯಿಲ್ ಒತ್ತಬೇಕು.
ಮಾಡ್ತನ ತಗೋ, ಭಕ್ತರ ಅನುಮತಿ ಇದ್ನು ಒಂದು ಮಾಡತನಂದ. ಒಂದ ದಿವಸ ಕೈ ಒತ್ತಿದ, ಒಂದ್ ದಿವಸ ಕಾಲು ಒತ್ತಿದ, ಒಂದ್ ದಿವಸ ಮೈ ಒತ್ತಿದ.
ಒತ್ತಿದ್ಲ.
ಇದು ಅಟ್ಟ ಒತ್ತಿಸ್ಕೊಂಡು ಸುಮ್ಮ ಕೊಂಡಿರ್ಲಿಲ್ಲ ಇದು ಮೊಳಗಂಡ.
ಬರೇ ಒತ್ತಿದ್ರೆ ಏಸನ.
ಒತ್ತಿದ್ರೆ ಎಷ್ಟು ದಿವಸ ಇರ್ತೈತ್ರಿ ಮನ್ಯಾಗ? ಹೊಳ್ಳಿ ಒತ್ತಿಸ್ಕೊಳ್ದಂಗ ಬತ್ತ ನೋಡ್ರಿ ಪಂಢರಪುರ ಇಟ್ಟಲಗ.
ಹಾ.
ಆತಿವ್ ಗಂಡ ಏನು ಮಾಡ್ಲಕತ್ತ?
ಏನ್ ಮಾಡ್ತಾನ?
ರಾತ್ರಿ ಬಾರ ಒಂದ್ ಆಗ್ಲಕೈತು, ಕಾಮ ವಿಕಾರ ಆಗಿ ತುಂಬಿ ತುಳುಕ್ಲಕೈತು ಗಂಡನಲ್ಲಿ. ಇವ್ ಎದ್ದು ಹೋಗಿ ಲೈಟ್ ಆರಿಸ್ತಿದ್ದ, ಇವ್ ಓಡಿ ಬಂದು ಹಚ್ಚುತ್ತಿದ್ದ.
ಬರೀ ಬೆಳ್ತಾನ ಇದ ಆತ ಆರ್ಸೋದು ಹೊಚ್ಚೋದು.
ಬೆಳತನವರೇ ಆರ್ಸೋದ ಹಚ್ಚೋದನ್ನ ನಡೀತ್ರಿ.
ಇವ್ ಗಂಡ ಹೋಗಿ ಆರ್ಸಾವ.
ಇವ್ ಗಂಡ ಹೋಗಿ ಆರ್ಸಾವ.
ಇವ್ ಏನ್ರೆ ಮಾಡಿ ಗಿಡ ಇವ್ ಹಚ್ಚಾವ.
ಏನ್ ಮಾಡಿ ಗಿಡ್ಯಾನು?
ಇಲ್ಲ, ನಮಗ್ ಗೊತ್ತಿಲ್ಲ ಅದ. ಅವ ಯಾಕೆ ಆರಿಸ್ತಿದ್ದ?
ಅವನ್ ದಗದ ಮಾಡೋದಿತ್ರಿ.
ಯಾನ?
ಒಮ್ಮೆ ಲೈಟ್ ಬಂದ್ ಮಾಡಿ ಕಂಬೋಗಿ ಇಟ್ಟಪ್ಪನ ಒತ್ತಿ ಬಿಡ್ಬೇಕಾಗಿತ್ತವ. ಇವನು ಆಪರೇಷನ್ ಮಾಡೋದಾಗ್ತಿತ್ರಿ.
ಇವ್ ಮಗ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಅವಾಗ.
ಹಂಗ.
ಹಾ.
ಅವಾಗ ಹೇಳ್ತಾನೆ, "ಏ ರುಕ್ಮಿಣಿ, ನೀ ಅಂದಿರೋ ಮಾತು ಸತ್ಯ ಐತಿ.
ಹಾ. ಉಡ್ಬ್ಯಾಡ ಸೀರೆ ಅಂದಿದ್ದಿ.
ಸೀರೆ ಅವ್ರ ತಗದ ಸೀರೆ ಅವ್ರಿಗೆ ಗೊತ್ತಾ?
ಉಡ್ಬ್ಯಾಡ ಅಂದಿದ್ದಿ.
ಊಟಿಗೆ ಘಾತ ಆಗೈತಿ, ಮೊದಲಕ್ಕಿ ಜೀವಕಾಳ ತುಂಬಿಕೊಂಡು ತಗೊಂಡು ಬಾ ಅಂದ.
ಇವ್ ಏನ್ರ ಗಾತ ಗಾತ ಮಾಡಂಗ್ ಕಾಣಿಸ್ತಾ ನೀವು.
ಇವ್ ಯಾಕೋ ನನಗ ಘಾತ ಮಾಡಂಗ್ ಕಾಣ್ತಾನ, ನೀವು ಗಪ್ಪು ಕೊಂಡ್ರವಲ್ಲ ಮಗ ಅಂದಿವ.
ಹಾ ಹಾ ಹಾ.
ಅವಾಗ ಯಾವಾಗ ಅವನ ಜೀವಕಾಳ ತುಂಬಿ ಯಾವಾಗ ತಂದ ಕಿಸಿಂದ ಆಕಿ ಜೀವಕಾಳ ತುಂಬಿ ತಂದ ನನ್ನ ರುಕ್ಮಿಣಿ ಬಿಟ್ಟಳು ನೋಡ.
ಅವಾಗ.
ಅವಾಗ ಕಿತ್ಕೊಂಡ ಎದ್ದ ಇವ.
ಇವ್ ಇಟ್ಟವ.
ಇವ್ ಪಂಡ್ರಾಪುರದ ಇಟ್ಟೋಬ.
ಹಾ.
ವಿಠ್ಠಲ ಸೀರೆ ಉಟ್ಟ.
ಉಟ್ಟ.
ಇವರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ.
ಹಾ.
ಏನ ತಾಯಿ ಹೊಟ್ಟೆಯಾಗಿರ್ತೋಬ ಸೀರೆ ಉಟ್ಟಾನ.
ಒಟ್ಟ ಇವನು ಹುಗದ ಹುಗ್ಗಿ ಉಂಡು ಬಿಡ.
ಯಾಕಂದ್ರ ಹೊಟ್ಟೆಯಾಗಿರ್ತ ಯಾವ ಉಟ್ಟಾನೆಪ್ಪ?
ಹಾ. ಯಾವ?
ಯಾವ ಅಂಜನಾದೇವಿ ಪುತ್ರ ಹನುಮಪ್ಪ.
ಏನತ್ತಾನು?
ತಾಯಿ ಗರ್ಭದಾಗ ಕುತ್ಕೊಂಡ ಒದರ್ತಿದ್ದಿವ.
ಏನತ್ತ?
ಯವ್ವ, ನಾ ಎಲ್ಲರಿಗೆ ನನ್ನ ಶರೀರ ತೋರ್ಸಾಮಲ್ಲ ಎಲ್ಲಾರ್ಗತ್ಲೆ.
ಹಾ. ಹಾ ಹಾ.
ಬರೇ ಒಂದ ಚೋಟಿ ಅರಿಬಿ ನುಂಗ ನಿನ್ನ ಹೊಟ್ಟೆಯಾಗ.
ಒಂದ್ ಸೋಟ್ ಅರಿವಿ ನುಂಗ.
ಕೈಪ ಮಾಡಿ ಕಟ್ಕೊಂಡು ಹೊರಗೆ ಬರ್ತಾನ ಅಂದ.
ನನ್ನ ಶರೀರ ತೋರ್ಸಾವಲ್ಲ ಯಾರಿಗೆ.
ಯಾಕ ಇವ್ರ ಅಪ್ಪ ಏನ ಸತ್ತಿದ್ದ ನುಂಗಬೇಕು ಒಂದ್ ಮಳ ಅರಿಬಿ?
ನುಂಗ್ತಾನ್ರಿ.
ಇವ್ ಅರಿವಿ ನುಂಗಂಗಿಲ್ಲ ಇವ್.
ಇವ್ ಅರಿಬಿ ನುಂಗುತ್ತಿದ್ದ ಖರೆ. ಇವಂಗ ಅರಿಬಿ ನುಂಗ್ಲಕ್ ಹಚ್ಚೋದು ಯಾವಾಗ್ರಿ?
ಯಾವಾಗ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು, ಈ ಕಡೆ ಅರಿಬಿ ನುಂಗ್ಲಕ್ ಹಚ್ಚೋದು ಇವಂಗ.
ಅದ ಅದ ಅಲ್ಲಿಗೆ ಬರೋದೈತಿ ಅದ.
ಹಾ, ಅದಕ್ಕ ನಡಿಲಿ.
ಹಾ. ನಡಿ ನಡೀಲಿ.
ಭಕ್ತ ಬಸವೇಶ್ವರ ಶಕ್ತಿದಿಂದ ಮುಕ್ತ.
ಅದ ಹೋಚ ಕೆಳ ಹೊಚ್ಚ ಕೆಳ ಹೋಚ.
ಈ ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ಗೆಯಗ ಗೆಯಗ ಗೆಯ.
ವೆಚ್ಚದಿಂದ ಕ್ರಿಯಾ, ಕ್ರಿಯಾದಿಂದ ಜ್ಞಾನ.
ಆಯ್ತು ಸ್ವಚ್ಛ ಕೆಳ ಸ್ವಚ್ಛ ಸ್ವಚ್ಛ.
ನಿನಗ ಹೆಂಗ ತಿಳಿತಾದ ಹೋಚ?
ಗೆಯಗ ಗೆಯಗ ಧರಿಯ.
ದರೆಯೋಳು ಮೆರೆಯುವುದು ಹಿರೇ ಸಾವಳಿಗೆ. ಏ ಶಿವಯೋಗಿ ಸದ್ಗುರುವಿನ ಪೀಠ. ದಸ್ತಗೀರ ಉಂಡಿದಾರ ಅಲ್ಲಿ ಊಟ. ಕಂದ ವಿದ್ಯಾ ಎತ್ತಳ ಎಂಜಲ ತಾಟ. ಅದಕ್ಕೆನ್ನ ಆದಿಶಕ್ತಿ ಏ ಕೊಳ್ಳಾಗ
ಕಮ್ಮಿ ಅಂದ್ರ ಕಟ್ಯಾರ ಏಳೆಂಟ ಬಡದಾರ ಏಟ. ಗೆಯಗ, ಗೆಯಗ, ಗೆಯ. ಆ.